Hi, hello fam, welcome back to my new blog, guys.
Hello fam, ಇವತ್ತು ನಾವು ಒಂದು ಪ್ಲೇಸ್ ವಿಸಿಟ್ ಮಾಡ್ಬೇಕಂತ ಗಾಡಿ ಪೆಟ್ರೋಲ್ ಹಾಕ್ಸಿ ಬ್ಲೋ ಚೆಕ್ ಮಾಡ್ಕೊಂಡು ಆ ಪ್ಲೇಸ್ ಕಡೆ ಹೊರಟ್ವಿ.
Remember the days we were young, wild and free, basic getting sprung. We used to dance the night away, hang out the whole next day.
Guys, ಇವತ್ತು ನಾವು ಬಂದಿರೋದು ಇಂಡಿಯಾದ ಟಾಪ್ 2 ಲಾಂಗೆಸ್ಟ್ ಕೇಬಲ್ ಬ್ರಿಡ್ಜ್, ನಮ್ಮ ಸಿಗಂದೂರು ಸೇತುವೆ. ಅದು ನೋಡ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದಿದ್ದೀವಿ. ಆ್ಯಂಡ್ ನಿಮಗೂ ತೋರಿಸ್ತೀನಿ. Like, share, subscribe guys. ಹಾಗೆ ಬ್ರಿಡ್ಜ್ ಹತ್ರ ಎಲ್ಲ ಫೋಟೋ ಗೀಟೋ ಎಲ್ಲ ತಿಕ್ಕೊಂಡು ವೀಡಿಯೋಸ್ ಮಾಡ್ಕೊಂಡು ಸೀದಾ ದೇವಸ್ಥಾನ ಕಡೆ ಹೊರಟ್ವಿ. ಆ್ಯಂಡ್ ಅಲ್ಲಿನ ವೈಬ್ ತೋರಿಸ್ತೀನಿ.
Guys, heavy rush ಅಂದ್ರೆ ಹೆವಿ ರಶ್ ಇದೆ ಸಿಗಂದೂರು. All time, any time full rush.
ಇಷ್ಟು ಗಾಡಿಗಳನ್ನ ನೋಡಿ ಅಲ್ಲಿ ಮುಂದ್ಗಡೆ ಜಾಗ ಇರಲ್ವನ ಅಂತ ಇಲ್ಲಿ ದೂರ ನಿಲ್ಲಿಸಿ ನಡ್ಕೊಂಡು ಹೋದ್ವಿ. ಬಟ್ ಅಲ್ಲಿ ಹೋದಾಗ ಗೊತ್ತಾಗಿದ್ದು ಇನ್ನೂ ಜಾಗ ಬೇಜಾನಿದೆ ನಿಲ್ಸೋದು ಅಂತ.
ಮಳೆ ಬೇರೆ ಬರ್ತೈತಿ, ಅದ್ರ ಬೇರೆ ನಡ್ಕೊಂಡು ಹೋಗ್ಬೇಕು. ಗೈಸ್, ಅಂತೂ ಎಂಟ್ರಿ ಆದ್ವಿ ಒಳಗೆ. ಶಾರ್ಟ್ಸ್ ಹಾಕ್ತೀನಿ ಬೇಕಾದ್ರೆ ನೋಡಿ ಗೈಸ್. ಜಾಸ್ತಿ ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲ ಗೈಸ್, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. Like, share, subscribe. Guys, full queue, full ಅಂದರೆ ಫುಲ್ಲು ಕ್ಯೂ ಇದೆ ಗೈಸ್. ಗೈಸ್, ಈ ಕಡೆ ಊಟದ ಹಾಲು, ಈ ಕಡೆ ಕೆಳಗೆ ಹೋಗೋದು. ಒಳಗೆ ವಿಡಿಯೋ ಮಾಡಕ್ ಬಿಟ್ಟಿಲ್ಲ. ವಿಡಿಯೋ ಮಾಡಬೇಕಾದ್ರೆ ವಿಡಿಯೋ ಮಾಡೋಕ್ಕಿಲ್ಲ ಅಂದ್ಬಿಟ್ರು, ಅದಕ್ಕೆ ಹಂಗೆ ಸ್ಟಾಪ್ ಮಾಡ್ತೀನಿ. ಅಂತೂ ಊಟ ಆಯಿತು, ಊಟದಲ್ಲಿದೆ ಗೈಸ್. ಸತ್ತ ಒಳಗೆ ಫುಲ್ಲು ಎಲ್ಲ ಬಾಯಿ ಬಂದ್ಬಿಡ್ತು. ಫುಲ್ ಏರ್ ಅಂದರೆ ಏರ್, ಹತ್ತಕ್ಕೋಗಲ್ಲ, ಏನಿಲ್ಲ.
ಕಣ್ಗಳ ಮಿಂಚು ಹೆಚ್ಚಿಸಿದವನೇ, ಕಲ್ಪನೆಯಲ್ಲಿ ಮುತ್ತಿಸಿದವನೇ, ಮಾಮೂಲಿಯಲ್ಲ ನೀನು ತುಸು ನಾಚಿ ಹೇಳುವೆನು, ನೀ ಕೋಟಿಯಲಿ ಒಬ್ಬನೇ.